ಯಾರಿಗೆಲ್ಲ ಸರ್ಪದೋಷಗಳಿದೆ, ನಾಗದೋಷ ಇದೆ, ನಿಮ್ಮೆಲ್ಲರಿಗೂ ಸಹಿತ ಇವತ್ತಿನಿಂದ ಈ ಒಂದು ದರ್ಶನ ಆದ ನಂತರ ತಮ್ಮೆಲ್ಲರಿಗೂ ಒಳಿತಾಗ್ಲಿ, ಶುಭವಾಗ್ಲಿ. ಆ ದೇವಿಯನ್ನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಸತೀದೇವಿಯನ್ನು ಯಾವ ಶ್ರದ್ಧೆಯಿಂದ ಭಕ್ತಿಯಿಂದ ಪ್ರಾರ್ಥನೆ ಸಲ್ಲಿಸ್ತಾರೋ ಅವರ ಮನೋಕಾಮನೆಗಳು ಸಿದ್ಧಿಯಾಗತ್ತೆ. ಶೀಘ್ರವಾಗಿ ವರುಣನ ಕೃಪೆಯಾಗಬೇಕು ಎಂಬತಕ್ಕಂಥ ಚಿಂತನೆಯಿಂದ ಮಾಡಿದಂತಹ ಇವತ್ತಿನ ಈ ಮಹಾಯಜ್ಞ ಲೋಕ ಕಲ್ಯಾಣಾರ್ಥವಾಗಿ ಸರ್ವರಿಗೂ ಸಕಲರಿಗೂ ಸಹಿತ ಸನ್ಮಂಗಳ ಉಂಟಾಗಲಿ. ವೀಕ್ಷಿಸಿ ಮಹರ್ಷಿವಾಣಿ ಕಾರ್ಯಕ್ರಮದಲ್ಲಿ ಶನಿವಾರ ಬೆಳಗ್ಗೆ ಎಂಟು ಗಂಟೆಗೆ.
तं ನಮಾಮಿ ಧೀರಂ ಗುರುದೇವಂ.